ಎಲ್ಲರಿಗೂ ನಮಸ್ಕಾರ, ನಾ ರಶ್ಮಿ. ಇವತ್ ನಾನು ದಿಢೀರಾಗಿ ಮತ್ತು ಅಗ್ದಿ ಸಿಂಪಲ್ ಆಗಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಿ ತೋರ್ಸಾದೀನಿ. ಇದಕ್ಕ ಉದ್ದಿನ ಬೇಳೆನೂ ಬೇಡ, ಮೊಸರು ಬೇಡ, ದಿಢೀರಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಪಡ್ ಮಾಡಕ ನಾ ಒಂದ್ ಕಪ್ ಅಕ್ಕಿ ತಗೊಂಡೇನು, ನಾನ ರಾಷನ್ ಅಕ್ಕಿ ತಗೊಂಡೇನು. ನೀವು ಯಾವ್ದು ಅಕ್ಕಿ ತಗೊಂಡ್ ಬಿ ಮಾಡ್ಕೋಬಹುದು. ಇವತ್ನೀಗ ತೊಳ್ಕೊಬೇಕು. ಒಂದ್ ಕಪ್ ಅಕ್ಕಿ ತಗೊಂಡ್ರ ಅರ್ಧ ಕಪ್ ನಮಗ ಅವಲಕ್ಕಿ ಬೇಕು. ಈಗ ಅಕ್ಕಿ ತೊಳ್ಕೊಂಡೆ ನಾನ, ಅವಲಕ್ಕಿ ತೊಳ್ಕೊಬೇಕೀಗ. ಈ ಅವಲಕ್ಕಿ ಬಿ ತೊಳ್ಕೊಂಡೇನು, ಇವತ್ನು ಇದ್ರಾಗ ಮಿಕ್ಸ್ ಮಾಡ್ತೇನೆ ನಾನು. ನಾ ಇಲ್ಲಿ ಅಕ್ಕಿ ಅವಲಕ್ಕಿ ಎರಡು ಕೂಡ್ಸಿ ಒಮ್ಮೆ ನೆನೆ ಹಾಕದೇನು. ನೀವು ಬೇಕಂದ್ರ ಅವಲಕ್ಕಿ ಆಮ್ಯಾಗ ಬಿ ನೆನೆ ಹಾಕೋಬಹುದು. ಈಗ ಇದ್ರಾಗ ಬಿಸಿ ನೀರ್ ಹಾಕಿ ನೆನೆ ಇಟ್ಕೋಬೇಕು. ಒಂದ್ ಅರ್ಧ ತಾಸ ಆದ್ರೂ ನೆನ್ಸ್ಕೋಬೇಕು. ನಿಮ್ ಕಡೆ ಟೈಮ್ ಇತ್ತಂದ್ರ ಒಂದ್ ತಾಸ ನೆನ್ಸ್ಕೋರಿ ಇವತ್ನ. ಅಕ್ಕಿ ಅವಲಕ್ಕಿ ನೆನೆ ಹಾಕಿ ಒಂದ್ ತಾಸ ಆತು. ಇವ ನೆನೆದವು. ಈ ತರ ನೀರ್ ತಗದ ರುಬ್ಕೊಳ್ಳು. ಈಗ ನೀರ್ ತಕ್ಕೊಂಡೇನು, ಇವತ್ತಿನ ಈಗ ಮಿಕ್ಸಿ ಜಾರ್ದಾಗ ಹಾಕ್ತಾನು. ಇದ್ರಾಗ ಒಂದ್ ಅರ್ಧ ಕಪ್ ಆಗೋಷ್ಟ್ ನೀರ್ ಹಾಕ್ತೇನೆ ನಾನು. ನೀರ ಬೇಕಾದ್ರ ಆಮ್ಯಾಗ ನೋಡಿ ಹಾಕೋರಿ. ಈಗ ಒಂದ್ ಸ್ವಲ್ಪ ಹಾಕಿ ರುಬ್ಕೋಬೇಕಿದನ್ನ. ಇದ್ ನೋಡ್ರಿ ರುಬ್ಕೊಂಡೆ ನಾನು. ನಾವ್ ಡೈಲಿ ಇಡ್ಲಿ ದಾಸ್ಗೆ ರುಬ್ಕೋತೇವಲ್ಲ, ಅದ ತರ ರುಬ್ಕೋಬೇಕು. ಇದನ್ನ ಒಂದ್ ಪಾತ್ರೆದಾಗ ತಕ್ಕೋತೇನು. ಇದ್ ನೋಡ್ರಿ ಹಿಟ್ಟೆಲ್ಲ ತಕ್ಕೊಂಡೆ ನಾನು. ಇದ ಇನ್ನೊಂದ್ ಸ್ವಲ್ಪ ಗಟ್ಟಿ ಐತಿ. ನಾ ಇದ್ರಾಗ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ತಿಳು ಮಾಡ್ಕೋತೇನೆ ಹಿಟ್ಟ.
ನೀರ್ ಹಾಕಿದೆ ಅನ್ನ. ಈಗ ಇದನ್ನ ಇನ್ನೊಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಚಲೋದಂಗ. ಹಿಟ್ಟ ಮಿಕ್ಸ್ ಆಗೇತಿ. ಈಗ ಇದ್ರಾಗ ವೆಜಿಟೇಬಲ್ ಮಿಕ್ಸ್ ಮಾಡ್ಕೊನು. ಇಲ್ಲಿ ನಾನು ಒಂದ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೆನು, ಅದನ್ನ ಹಾಕೋತೇನೆ. ಈಗ ಒಂದ್ ಕ್ಯಾರೆಟ್ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೆನು, ಅದ್ನು ಹಾಕ್ತಾನೆ. ಈಗ ಒಂದ್ ಸ್ವಲ್ಪ ಹಸಿ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೆನು ನಾನು, ಅದನ್ನ ಹಾಕ್ತೇನು. ರುಚಿಗೆ ಬೇಕಾಗುವಷ್ಟು ಉಪ್ಪ, ಒಂದ್ ಸ್ವಲ್ಪ ಸೋಡಾ. ನಾವು ದಿಢೀರಾಗಿ ಮಾಡ್ಕೋದ್ರಿಂದ ಒಂದ್ ಸ್ವಲ್ಪ ಸೋಡಾ ಏನು ಯಾವ್ದಾದ್ರು ಒಂದ ಹಾಕಿ ಮಾಡ್ಕೋರಿ. ಈಗ ಎಲ್ಲಾ ಮಿಕ್ಸ್ ಮಾಡ್ರಿ ಇದನ್ನ ಚಲೋದಂಗ. ಈಗ ಇದ್ ಮಿಕ್ಸ್ ಆಗೇತಿ. ಇದ್ರ ಜೊತೆ ತಿನ್ನಾಕ ಒಂದ್ ಚಟ್ನಿ ಮಾಡ್ಕೊಳ್ಳೋಣ ನಾವೀಗ. ಚಟ್ನಿ ಮಾಡ್ಕೊಳಕ ನಾ ಇಲ್ಲೊಂದ್ ಮಿಕ್ಸರ್ ಜಾರ್ ತಗೊಂಡೇನು. ಒಂದ್ ಅರ್ಧ ಕಪ್ ಹಸಿ ಕೊಬ್ಬರಿ ಹಾಕ್ತಾನೆ ಇದ್ರಾಗ. ಒಂದ್ ಅರ್ಧ ಕಪ್ ಆಗುವಷ್ಟು ಪುಟಾಣಿ. ಪುಟಾಣಿ ಹಾಕೋದ್ರಿಂದ ಚಟ್ನಿದ ಟೇಸ್ಟ್ ಚಲೋ ಬರ್ತೈತಿ.
ಒಂದೆರಡು ಹಸಿ ಮೆಣಸಿಕಾಯಿ, ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಹಸಿ ಶುಂಠಿ, ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡೇನು. ಇದನ್ನು ಎಲ್ಲ ಇದ್ರಾಗ ಮಿಕ್ಸ್ ಮಾಡ್ತೇನೆ ನಾ ಈಗ. ಒಂದ್ ಸ್ವಲ್ಪ ಜೀರಿಗೆ,
ರುಚಿಗೆ ಬೇಕಾಗುವಷ್ಟ ಉಪ್ಪ. ಇದನ್ನೀಗ ಸಣ್ಣ ಮಾಡ್ಕೊಳ್ಳೋಣ. ಇದ್ ನೋಡ್ರಿ ಚಟ್ನಿ ಸಣ್ಣ ಮಾಡ್ಕೊಂಡೆ ನಾನು. ಇದಕ್ಕೆ ಎಷ್ಟ್ ಬೇಕು ನೀರ್ ಹಾಕಿ ಇದನ್ನ ಒಂದ್ ಬೌಲ್ದಾಗ ತಕ್ಕೋತಾನು. ಇದ್ ಚಟ್ನಿನ ರೆಡಿ ಆಗೈತಿ. ಈಗ ಪಡ್ ಮಾಡ್ಕೊಳ್ಳೋಣ. ಪಡ್ ಮಾಡ್ಕೊಳಕ ನಾ ಇಲ್ಲಿ ತವೆ ಕಾಯಕ್ ಇಟ್ಟಿದ್ದೇನು ಪಡ್ದ. ಅದಕ್ಕೊಂದ್ ಸ್ವಲ್ಪ ಎಣ್ಣೆ ಬಿ ಹಚ್ಕೊಂಡೆ ನಾನು. ಇದ್ ಹಿಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದುಲ್ಲ, ಈಗ ಇದನ್ನ ಒಂದೊಂದ್ ಸ್ವಲ್ಪ ಹತ್ರ ಹಾಕೋತ ಹೋಗುನು. ಬಾಳ್ ತುಂಬಾ ತುಂಬಾ ಹಾಕಾಕ್ ಹೋಗ್ಬ್ಯಾಡ್ರಿ. ಇದನ್ನ ಮ್ಯಾಗ್ ಮುಚ್ಚಿ ಬಿಡ್ಬೇಕು. ಮೀಡಿಯಂ ಉರಿಯಲ್ಲಿಟ್ಟ ಬೇಯಿಸ್ಕೋಬೇಕು ಇದನ್ನ. ಈಗ ತೆಗದ್ ನೋಡುನು. ಇವು ಬೇದ್ದಾವು, ತಿರ್ಸ್ಕೊಳ್ಳು ನಾವ್ ಇವತ್ನ. ನಿಮ್ಗ ಕಲರ್ ಕೆಂಪು ಬೇಕಂದ್ರ ನೀವು ಒಂದ್ ಸ್ವಲ್ಪ ಸಕ್ಕರೆ ಹಾಕಿ ಬಿ ಮಾಡ್ಕೋಬಹುದು. ಸಕ್ಕರೆ ಹಾಕಿ ಮಾಡ್ಕೋದ್ರಿಂದ ಕಲರ್ ಚಲೋ ಬರ್ತಾವು. ಇನ್ನೊಂದ್ ಸ್ವಲ್ಪ ಬೇಯಿಸ್ಕೋಬೇಕು ನಾವ್ ಇವತ್ನ. ತಿರಿಸ್ ನೋಡು ನೀವು ಆಗಿದಾವೇನ. ಇನ್ನೊಂದ್ ಸ್ವಲ್ಪ ಬೇಯ್ಲಿ. ಇವು ಆಗಿದಾವು, ತಕ್ಕೊಳ್ಳೋಣ. ನೋಡ್ರಿ ಏನ್ ಮಸ್ತಾಗಿ ಬಂದಾವ್ ಪಡ್ಡ. ನೋಡ್ರಿ ಎಲ್ಲಾ ಪಡ್ ಬಿ ಮಾಡ್ಕೊಂಡೆ ನಾನ. ಒಂದ್ ಮುರಿದ್ ತೋರಿಸ್ತೇನೆ ನೋಡ್ರಿ. ಏ ನೋಡ್ಬೋದ್ ನೀವು ಎಷ್ಟ್ ಮಸ್ತಾಗಿ ಬಂದೈತ್ ಪಡ್ ಅಂತ. ಅನ್ಸೋದೇ ಇಲ್ಲ ನಾವ್ ಈಗ ರುಬ್ಬಿ ಮಾಡ್ಕೊಂಡೇವಿ ಇವತ್ತಿನಲ್ಲಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.